Welcome back to AYUSH and Akanksha YouTube channel. ಕೃಷಿಕರು ಮಳೆಗಾಲ ಯಾವಾಗ ಪ್ರಾರಂಭವಾಗ್ತದೆ, ಯಾವಾಗ ಬಿತ್ತನೆ ಮಾಡುವುದು ಅಂತ ಕಾಯ್ತಾ ಇರ್ತಾರೆ. ಆದರೆ ಈ ಮಲ್ಲಿಗೆ ಕೃಷಿ ಮಾಡುವವರಿಗೆ ಮಳೆಗಾಲ ಬಂತು ಅಂದರೆ ಟೆನ್ಷನ್ ಸ್ಟಾರ್ಟ್ ಆಗ್ತದೆ. ನಮ್ಮ ಊರಿನಲ್ಲಿ ಕಳೆದ ಸ್ವಲ್ಪ ದಿನಗಳಿಂದ ಮಳೆ ಪ್ರಾರಂಭವಾಗಿತ್ತು. ಆದರೆ ಮಳೆಗಾಲದ ವಾತಾವರಣ ಇರಲಿಲ್ಲ. ಆದರೆ ಇವತ್ತು ನೋಡುವಾಗ ಮಳೆಗಾಲ ಪ್ರಾರಂಭವಾಗಿದೆ ಅಂತ ಅನಿಸ್ತಾ ಇದೆ. ತುಂಬ ಜೋರಾಗಿ ಮಳೆ ಬರ್ತಾ ಇದೆ, ಹಾಗೆಯೇ ಗಾಳಿನೂ ಕೂಡ ಬರ್ತಾ ಇದೆ. ಇಲ್ಲಿ ನೀವು ನೋಡ್ತಾ ಇರಬಹುದು, ತುಂಬ ಜೋರಾಗಿ ಗಾಳಿ ಬರ್ತಾ ಇದೆ. ಈ ರೀತಿ ಆದಾಗ ನಮ್ಮ ಮಲ್ಲಿಗೆ ಗಿಡಗಳಿಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ ಅಂತ ಹೇಳಬಹುದು. ಬೆಳಗ್ಗೆ ಅಷ್ಟು ಜೋರಾಗಿ ಮಳೆ ಬರ್ತಾ ಇರಲಿಲ್ಲ, ಹಾಗಾಗಿ ನನಗೆ ಹೂವನ್ನು ತೆಗೆಯುವಾಗ ಯಾವುದೇ ಒಂದು ಪ್ರಾಬ್ಲಮ್ ಆಗಿರಲಿಲ್ಲ. ಈಗ ಹೂ ತೆಗೆದು ಕಟ್ಟಿ ಆಯಿತು ನೋಡಿ. ಇವತ್ತು ಒಂದು ಚೆಂಡು ಹಾಗೆ ಎರಡು ಸುತ್ತು ಆಗಿದೆ, ಸ್ವಲ್ಪ ಜಾಸ್ತಿ ಇದೆ. ಈಗ ಸ್ವಲ್ಪ ಮಳೆ ಕಡಿಮೆ ಆಗಿದೆ. ಮಳೆ ಬರ್ತಾ ಇದೆ, ಆದರೆ ಜೋರಾಗಿ ಏನು ಬರ್ತಾ ಇಲ್ಲ. ಈಗ ನಾನು ಗಿಡದ ಹತ್ತಿರ ಹೋಗಿ ನೋಡ್ತೇನೆ ಏನಾದರೂ ಪ್ರಾಬ್ಲಮ್ ಆಗಿದೆಯಾ ಅಂತ. ನೋಡಿ, ಈಗ ಗಿಡದ ಬಣ್ಣ ನೋಡಿ, ಸ್ವಲ್ಪ ಹಳದಿ ಬಣ್ಣಕ್ಕೆ ಬಂದಿದೆ. ಮಳೆಗಾಲ ಪ್ರಾರಂಭ ಆದ ನಂತರ ಇದು ಸಹಜವಾಗಿ ಹಳದಿ ಬಣ್ಣಕ್ಕೆ ಬರ್ತದೆ. ಹಾಗೆ ಈ ಟಬ್ನಲ್ಲಿ ನೀರು ನಿಲ್ತಾ ಇದೆ ಅಂತ ಕಾಣಿಸ್ತಾ ಇದೆ. ನೋಡೋಣ ಬನ್ನಿ. ಇದು ಚಿಕ್ಕ ಗಿಡ, ಅಂದರೆ ಒಂದು ಹದಿನೈದು ದಿನ ಆಗಿರಬಹುದು ಗಿಡವನ್ನು ನಟ್ಟು, ಹಾಗಾಗಿ ಇದರಲ್ಲಿ ನೀರು ನಿಲ್ತಾ ಇದೆ. ಹಾಗೆ ಇದೆಲ್ಲ ದೊಡ್ಡ ಗಿಡ ನೋಡಿ, ಇದರಲ್ಲಿ ನೀರು ನಿಲ್ತಾ ಇಲ್ಲ. ಗಿಡಗಳು ಈಗ ಅಗಲವಾಗಿ ಬೆಳೆದಿರುವುದರಿಂದ ಮಳೆ ನೀರು ಡೈರೆಕ್ಟಾಗಿ ಗಿಡದ ಬುಡಕ್ಕೆ ಹೋಗುವುದಿಲ್ಲ, ಅದು ಎಲೆಯ ಮೇಲೆಲ್ಲ ಬಿದ್ದು ಸೈಡ್ನಲ್ಲಿ ಹೋಗ್ತದೆ. ನೋಡಿ, ಬುಡದಲ್ಲಿ ನೀರು ಇಲ್ಲ. ಆದರೆ ವೈಟ್ ಫ್ಲೈಸ್ ನೋಡಿ ತುಂಬ ಬಂದಿದೆ. ಸ್ಪ್ರೇ ಮಾಡಲಿಕ್ಕೆ ಈಗ ಮಳೆ ಬರ್ತಾ ಇದೆ, ಹಾಗಾಗಿ ಆಗೋದಿಲ್ಲ. ಯಾವುದೇ ಗಿಡದ ಬುಡದಲ್ಲಿ ನೀರು ನಿಲ್ತಾ ಇಲ್ಲ. ಹೊಸದಾಗಿ ನಟ್ಟಂತಹ ಗಿಡದ ಬುಡದಲ್ಲಿ ಸ್ವಲ್ಪ ನೀರು ನಿಂತಿದೆ. ಹಾಗಾಗಿ ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ಮಳೆಗಾಲ ಪ್ರಾರಂಭವಾಗುವಾಗ ಹೊಸ ಗಿಡವನ್ನು ನೆಡಬೇಡಿ, ಮಳೆಗಾಲ ಮುಗಿದ ನಂತರವೇ ಗಿಡವನ್ನು ನಡಿ ಅಂತ ಹೇಳ್ತಾ ಇರ್ತೇನೆ. ಇದು ನೋಡಿ ಪಾಟ್ನಲ್ಲಿರುವಂತಹ ಗಿಡ, ಈಗ ಪಾಟ್ ಕಾಣಿಸ್ತಾ ಇಲ್ಲ ನೋಡಿ, ಅಷ್ಟು ಬೆಳೆದಿದೆ. ಇದರಲ್ಲಿ ನೀರು ನಿಲ್ತಾ ಇದೆಯಾ ಅಂತ ನೋಡೋಣ. ಇಲ್ಲ, ಇದರಲ್ಲೂ ಕೂಡ ನೀರು ನಿಲ್ತಾ ಇಲ್ಲ. ಹಾಗೆ ಇಲ್ಲಿ ನೆಲದಲ್ಲಿ ಎಲ್ಲ ಸ್ವಲ್ಪ ಸ್ವಲ್ಪ ನೀರು ನಿಲ್ತಾ ಇದೆ. ನಾನು ಈಗ ಯಾವುದಾದರೂ ಗಿಡದ ಬುಡದಲ್ಲಿ ನೀರು ನಿಲ್ತಾ ಇದೆಯಾ ಅಂತ ನೋಡಲು ಬಂದಿದ್ದೇನೆ. ಹಾಗೆಯೇ ನಿಮಗೂ ಕೂಡ ಇದನ್ನು ತೋರಿಸೋಣ ಅಂತ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ನೋಡಿ, ನಾನು ಲಾಸ್ಟ್ ಟೈಮ್ ಇದನ್ನು ತೋರಿಸಿದ್ದೇನೆ. ಕೇರೆ ಬಳ್ಳಿಯನ್ನು ನಾನು ಕಟ್ ಮಾಡಿರಲಿಲ್ಲ, ಅದರಲ್ಲಿ ತುಂಬಾ ಚಿಗುರುಗಳು ಬಂದು ಬಂದು ಈಗ ನೋಡಿ ತುಂಬಾ ಮೊಗ್ಗುಗಳು ಬರ್ತಾ ಇದೆ. ಆದರೆ ಇದು ನೋಡಿ ಗಿಡದಿಂದ ಹೊರಕ್ಕೆ ಬಂದಿದೆ, ಸ್ಟ್ರೈಟಾಗಿ ಹೋಗುವುದಿಲ್ಲ. ಈಗ ಎಲ್ಲ ಗಿಡದಲ್ಲೂ ಕೂಡ ಮೊಗ್ಗುಗಳು ಬರಲು ಪ್ರಾರಂಭ ಆಗಿದೆ. ಆದರೆ ಈ ಮಳೆ ಬಂದಿರುವುದರಿಂದ ನನಗೆ ಎಲ್ಲ ಮೊಗ್ಗುಗಳು ಸಿಗ್ತದೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಹುಳಗಳು ಬರ್ತದೆ, ಹಾಗೆಯೇ ಎಲ್ಲ ಮಳೆ ನೀರು ಬಿದ್ದು ಕೊಳೆತು ಹೋಗ್ತದೆ.
ಹಾಗೆ ಈ ಗಿಡನೂ ಕೂಡ ನೋಡಿ ತುಂಬ ಉದ್ದಕ್ಕೆ ಬಂದಿದೆ. ನಾನು ಇಲ್ಲಿ ಜೋರಾಗಿ ಮಳೆ ಬಂದ ನಂತರ ಒಮ್ಮೆ ನನ್ನ ಗಾರ್ಡನ್ಗೆ ಬಂದು ಗಿಡಗಳನ್ನೆಲ್ಲ ನೋಡ್ತಾ ಇದ್ದೀನಿ. ಇದರ ವಿಡಿಯೋವನ್ನು ಮಾಡುವ ಅಗತ್ಯ ಇದೆಯಾ ಅಂತ ನಿಮಗೆ ಅನಿಸಬಹುದು. ನಾನು ಈ ವಿಡಿಯೋವನ್ನು ಮಾಡಿರುವುದು ಯಾಕಂದರೆ ಮಲ್ಲಿಗೆ ಕೃಷಿಯನ್ನು ಮಾಡುವ ಹೆಚ್ಚಿನವರು ಈ ರೀತಿಯಾಗಿ ಜೋರಾಗಿ ಮಳೆ ಬಂದಾಗ ಅವರ ಗಾರ್ಡನ್ಗೆ ಹೋಗಿ ಒಮ್ಮೆ ಮಲ್ಲಿಗೆ ಗಿಡಗಳನ್ನು ಖಂಡಿತವಾಗಿ ನೋಡೇ ನೋಡ್ತಾರೆ. ಆಗ ಅವರು ನನ್ನ ಗಿಡ ಮಾತ್ರ ಈ ಮಳೆ ಬಂದಾಗ ಈ ರೀತಿಯಾಗಿ ಆಗ್ತಾ ಇದೆ, ನನ್ನ ಗಿಡ ಮಾತ್ರ ಹಾಳಾಗ್ತಾ ಇದೆ ಅಂತ ಅಂದುಕೊಳ್ತಾ ಇರ್ತಾರೆ. ಹಾಗಾಗಿ ನನ್ನ ಗಿಡವನ್ನು ಕೂಡ ಅವರಿಗೆ ತೋರಿಸಿದಾಗ ಎಲ್ಲರ ಗಿಡ ಕೂಡ ಇದೇ ರೀತಿಯಾಗಿದೆ ಅಂತ ಅವರಿಗೆ ಸ್ವಲ್ಪ ಸಮಾಧಾನ ಆಗ್ತದೆ. ಹಾಗಾಗಿ ನಾನು ಇದರ ಒಂದು ವಿಡಿಯೋವನ್ನು ಮಾಡಿ ಹಾಕಿದ್ದೇನೆ. ನೋಡಿ, ಗಿಡ ಎಷ್ಟು ಚೆನ್ನಾಗಿ ಬೆಳೆದಿತ್ತು, ತುಂಬಾ ಮೊಗ್ಗುಗಳು ಆಗಲು ಪ್ರಾರಂಭ ಆಗಿದೆ. ಹಾಗೆ ಇಲ್ಲಿ ನೋಡಿ ಗಿಡ ಯಾವ ರೀತಿಯಲ್ಲಿ ಬೆಂಡಾಗಿದೆ ಅಂತ. ಹೀಗೆ ಗಾಳಿ ಮಳೆ ಬಂದಾಗ ಗಿಡ ಎಲ್ಲ ಇದೇ ರೀತಿಯಾಗಿ ಆಗ್ತದೆ. ಎಲ್ಲರ ಮನೆಯ ಗಿಡನೂ ಕೂಡ ಇದೇ ರೀತಿಯಾಗಿ ಆಗ್ತದೆ. ಇಲ್ಲಿ ಯಾವುದೇ ಟಬ್ ಅಂದರೆ ಯಾವುದೇ ಗಿಡದ ಬುಡದಲ್ಲೂ ಕೂಡ ನೀರು ನಿಲ್ತಾ ಇಲ್ಲ. ನನ್ನ ಕೆಲವೊಂದು ದೊಡ್ಡ ಗಿಡಗಳಿಗೆ ರೋಗ ಬಂದು ಸತ್ತು ಹೋಗಿದೆ ಅಂತ ನಿಮಗೆಲ್ಲರಿಗೂ ಗೊತ್ತೇ ಇದೆ. ಹಾಗಾಗಿ ನನಗೆ ತುಂಬಾ ಭಯ ಆಗ್ತಾ ಇದೆ. ಈ ಮಳೆಗಾಲದಲ್ಲಿ ಗಿಡಗಳಿಗೆ ಅದೇ ರೋಗ ಬಂದು ಪುನಃ ಗಿಡಗಳೆಲ್ಲ ಹಾಳಾಗಬಹುದಾ ಅಂತ ತುಂಬಾ ಟೆನ್ಷನ್ ಆಗ್ತಾ ಇದೆ. ನಾನು ಫಂಗಸ್ಗಾಗಿ ಒಂದು ಮೆಡಿಸಿನನ್ನು ಕೂಡ ತಂದಿದ್ದೇನೆ, ಅದನ್ನು ಸ್ಪ್ರೇ ಮಾಡಬೇಕು. ಹದಿನೈದು ದಿನಕ್ಕೆ ಒಮ್ಮೆ ಸ್ಪ್ರೇ ಮಾಡಲಿಕ್ಕೆ ಹೇಳಿದ್ದಾರೆ. ಆದರೆ ಈಗ ಮಳೆ ಪ್ರಾರಂಭವಾಗಿದೆ. ಮಳೆ ಸ್ವಲ್ಪ ನಿಂತಾಗ ನಾನು ಸ್ಪ್ರೇ ಮಾಡ್ತೇನೆ. ಇಲ್ಲಿ ನೀವು ನೋಡ್ತಾ ಇರುವುದು ಒಂದು ಹತ್ತು ದಿನದ ಹಿಂದೆ ನಟ್ಟಿರುವಂತಹ ಗಿಡ. ಇದರಲ್ಲಿ ನೋಡಿ ನೀರು ನಿಂತಿದೆ. ಇದು ಕೂಡ ಹೊಸ ಗಿಡ, ಹಾಗಾಗಿ ನೀರು ನಿಲ್ತಾ ಇದೆ. ಈ ಗಿಡ ನೋಡಿ ಈ ರೀತಿಯಾಗಿ ಬೆಳೆದಿದೆ. ಇದರಲ್ಲೂ ಕೂಡ ತುಂಬಾನೇ ಮೊಗ್ಗುಗಳು ನಿಮಗೆ ಕಾಣಿಸ್ತಾ ಇರಬಹುದು. ಇಲ್ಲಿ ನೀವು ನೋಡ್ತಾ ಇರಬಹುದು ಯಾವುದೇ ಗಿಡದ ಬುಡದಲ್ಲೂ ಕೂಡ ನೀರು ನಿಲ್ತಾ ಇಲ್ಲ. ಆದರೆ ನಾನು ಹೊಸದಾಗಿ ನಟ್ಟಂತಹ ಗಿಡದ ಬುಡದಲ್ಲಿ ಮಾತ್ರ ನೀರು ನಿಲ್ತಾ ಇದೆ. ಹಾಗಾಗಿ ಮಳೆಗಾಲದಲ್ಲಿ ನಾವು ಗಿಡವನ್ನು ನೆಡುವುದು ಅಷ್ಟೊಂದು ಒಳ್ಳೆಯದಲ್ಲ ಅನ್ನುವುದು ನನ್ನ ಒಂದು ಅಭಿಪ್ರಾಯ. ಒಂದು ವೇಳೆ ನೀವು ಈಗಾಗಲೇ ಗಿಡವನ್ನು ನಟ್ಟಿರ್ತೀರಾ, ಆದರೆ ಈ ರೀತಿಯಾಗಿ ಮಳೆ ಬರುವಾಗ ಅದರಲ್ಲಿ ನೀರು ನಿಲ್ತಾ ಇರ್ತದೆ. ಹಾಗೆ ಏನು ಮಾಡಬೇಕಂದ್ರೆ ಗಿಡವನ್ನು ನೀವು ಸ್ವಲ್ಪ ಒಳಗಡೆ ಇಡಬೇಕಾಗ್ತದೆ, ಅಂದರೆ ಮೇಲ್ಗಡೆ ಮಾಡು ಇರುವಂತಹ ಪ್ಲೇಸ್ನಲ್ಲಿ ಇಡಬೇಕು. ಈ ರೀತಿಯಾಗಿ ಮಳೆ ಬಂದಾಗ ಗಿಡಗಳು ಖಂಡಿತವಾಗಿಯೂ ಹಾಳಾಗ್ತದೆ. ಕೆಲವೊಮ್ಮೆ ಈ ಮಳೆಗಾಲದಲ್ಲಿ ಈ ರೀತಿಯಾದ ದೊಡ್ಡ ಗಿಡಕ್ಕೂ ಕೂಡ ಪ್ರಾಬ್ಲಮ್ ಆಗ್ತದೆ. ಇದರ ಎಲೆಗಳೆಲ್ಲ ಉದುರಿ ಹೋಗಿ ಕೆಲವೊಮ್ಮೆ ಬೇರುಗಳು ಕೂಡ ಕೊಳೆತು ಗಿಡ ಹಾಳಾಗ್ತದೆ. ಹಾಗಾಗಿ ನಾವು ಮಳೆಗಾಲದಲ್ಲಿ ತುಂಬಾ ಜಾಗ್ರತೆಯಿಂದ ಈ ಮಲ್ಲಿಗೆ ಗಿಡವನ್ನು ನೋಡ್ಕೊಳ್ಬೇಕಾಗ್ತದೆ. ಗಿಡಗಳಲ್ಲಿ ಈ ರೀತಿಯಾದ ಮೊಗ್ಗುಗಳನ್ನು ನೋಡುವಾಗ ತುಂಬಾ ಖುಷಿ ಆಗ್ತದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಇನ್ನು ಎರಡು ಮೂರು ದಿನ ಇದೇ ರೀತಿಯಾಗಿ ಮಳೆ ಬಂದರೆ ಈ ಮೊಗ್ಗಿನಲ್ಲಿ ಅರ್ಧ ಮೊಗ್ಗು ಮಾತ್ರ ನನಗೆ ಸಿಗ್ತದೆ, ಉಳಿದಂತಹ ಮೊಗ್ಗು ಹಾಳಾಗ್ತದೆ. ಅಂದರೆ ನೀರು ಅದಕ್ಕೆ ಬಿದ್ದು ಅದು ಅಲ್ಲೇ ಕೊಳೆತು ಹೋಗ್ತದೆ. ಇನ್ನು ಕೆಲವೊಂದು ಹುಳಗಳು ಬಂದು ತಿಂದು ಹಾಕ್ತದೆ.
ನಾನು ಈ ಟಬ್ನಲ್ಲಿ ಇರುವಂತಹ ನೀರನ್ನು ಹೀಗೆ ಇಟ್ಟರೆ ಇನ್ನೂ ಜೋರಾಗಿ ಮಳೆ ಬಂದಾಗ ಇನ್ನೂ ತುಂಬ ನೀರು ನಿಲ್ತದೆ, ಹಾಗೆ ಇದರ ಬೇರು ಕೂಡ ಕೊಳೆತು ಹೋಗ್ತದೆ. ಹಾಗಾಗಿ ನಾನು ಇಲ್ಲಿ ನೀರನ್ನು ತೆಗಿತಾ ಇದ್ದೇನೆ. ಈ ಗಿಡ ಅಷ್ಟೊಂದು ಹಾಳಾಗಿಲ್ಲ. ಇನ್ನು ಆ ಕಡೆ ಇರುವಂತಹ ಗಿಡ ಅದರ ಎಲೆ ಎಲ್ಲ ಉದುರಿ ಹೋಗಿದೆ, ಹಾಗಾಗಿ ಅದು ಬದುಕುವುದು ಸ್ವಲ್ಪ ಕಷ್ಟ ಅಂತ ಹೇಳ್ಬೋದು. ನಾನು ಈ ರೀತಿಯಾದ ಒಂದು ಪ್ಲಾಸ್ಟಿಕ್ ಶೀಟನ್ನು ಅದಕ್ಕೆ ಕವರ್ ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ನೋಡಿ, ದೊಡ್ಡದಾದಂತಹ ಒಂದು ಪ್ಲಾಸ್ಟಿಕ್ ಶೀಟ್ ಸಿಕ್ಕಿದೆ. ಇದನ್ನು ನಾನು ಆ ಟಬ್ನ ಮೇಲೆ ಹಾಕ್ತಾ ಇದ್ದೇನೆ. ನೋಡಿ, ಇದನ್ನು ಹಾಕಿ ಟ್ರೈ ಮಾಡ್ತೇನೆ, ಹೇಗೆ ಆಗ್ತದೆ ಅಂತ ನೋಡೋಣ. ನೀರು ನಿಲ್ತದಾ ಏನಂತ ಗೊತ್ತಿಲ್ಲ, ಒಮ್ಮೆ ಟ್ರೈ ಮಾಡ್ತೇನೆ. ಇಲ್ಲಾದರೆ ಈ ಟಬ್ಬನ್ನು ನಾನು ಒಳಗಡೆ ಇಡಬೇಕಾಗ್ತದೆ. ದೊಡ್ಡ ಗಿಡಕ್ಕೆ ಆದರೆ ಹಾಕುವುದು ಸ್ವಲ್ಪ ಸುಲಭ ಆಗ್ತದೆ, ಚಿಕ್ಕ ಗಿಡಕ್ಕೆ ಹಾಕಲು ಸ್ವಲ್ಪ ಕಷ್ಟ ಅಂತ ಹೇಳ್ಬಹುದು. ಇದಕ್ಕೆ ಅಷ್ಟೊಂದು ಬಲ ಇರುವುದಿಲ್ಲ, ಸ್ವಲ್ಪ ಆಚೆ ಈಚೆ ಮಾಡಿದರೂ ಕೂಡ ಅದು ತುಂಡಾಗುವ ಚಾನ್ಸಸ್ ಇರ್ತದೆ. ಹಾಗಾಗಿ ನಾನು ಸ್ವಲ್ಪ ಜಾಗೃತಿಯಿಂದ ಮಾಡ್ತಾ ಇದ್ದೇನೆ. ನಾನು ಇಲ್ಲಿ ಒಂದು ಕೈಯಲ್ಲಿ ಕೊಡೆಯನ್ನು ಹಿಡಿದು ಹಾಗೆ ಮೊಬೈಲನ್ನು ಹಿಡಿದುಕೊಂಡಿದ್ದೇನೆ, ಹಾಗೆ ಇನ್ನೊಂದು ಕೈಯಲ್ಲಿ ಪ್ಲಾಸ್ಟಿಕ್ ಮತ್ತು ಸ್ಟೆಪ್ಲರನ್ನು ಹಿಡಿದು ಮಾಡ್ತಾ ಇದ್ದೇನೆ. ನೋಡಿ, ನಾನು ಈಗ ಈ ರೀತಿಯಾಗಿ ಸೆಟ್ ಮಾಡಿಕೊಂಡಿದ್ದೇನೆ. ಹಾಗೆ ಸೈಡ್ನಲ್ಲೆಲ್ಲ ಸ್ಟೆಪ್ಲರಿಂದ ಪಿನ್ನನ್ನು ಮಾಡಿದ್ದೇನೆ. ಹಾಗೆ ಇಲ್ಲಿ ಒಂದು ಹೋಲ್ ಇದೆ. ಈ ಹೋಲನ್ನು ನಾನು ಮಾಡಿದ್ದಲ್ಲ, ಈ ಪ್ಲಾಸ್ಟಿಕ್ನಲ್ಲೇ ಇತ್ತು. ಹಾಗೆ ನಾನು ಅದನ್ನೀಗ ಕ್ಲೋಸ್ ಮಾಡ್ತೇನೆ, ಯಾಕಂದರೆ ಅದರಿಂದ ನೀರು ಒಳಗಡೆ ಹೋಗ್ತದೆ. ಹಾಗಾಗಿ ನಾನು ಅಲ್ಲಿಯೂ ಕೂಡ ಒಂದು ಸ್ಟೆಪ್ಲರ್ನಿಂದ ಪಿನ್ ಮಾಡಿ ಕ್ಲೋಸ್ ಮಾಡ್ತೇನೆ. ಇಲ್ಲಿ ಬೇಕಾದರೆ ನೀವು ಬಳ್ಳಿಯನ್ನು ಕಟ್ಬೋದು, ದಾರ ಅಥವಾ ಬಳ್ಳಿ ಇರ್ತದಲ್ಲ ಅದನ್ನು ಸೈಡ್ನಿಂದ ಕಟ್ಟಬಹುದು. ನಾನು ಒಂದು ದಿನದ ಮಟ್ಟಿಗೆ ಹೀಗೆ ಇಡ್ತೇನೆ. ಇದರಿಂದ ಪ್ರಯೋಜನ ಆಗುವುದಾದರೆ ನಾನು ಇದನ್ನು ಚೆನ್ನಾಗಿ ಕಟ್ಟಿ ಇಡ್ತೇನೆ, ಇಲ್ಲಾಂದರೆ ಇದನ್ನು ತೆಗಿಬೇಕಾಗ್ತದೆ. ಹಾಗಾಗಿ ನಾನೀಗ ಟೆಂಪರರಿಯಾಗಿ ಹೀಗೆ ಇಡ್ತಾ ಇದ್ದೇನೆ. ಇಲ್ಲಿ ಒಂದು ಸ್ಟೆಪ್ಲರ್ನಿಂದ ಪಿನ್ ಮಾಡ್ತೇನೆ. ಈಗ ನಾನು ಚಿಕ್ಕ ಚಿಕ್ಕ ನಾಲ್ಕು ಗಿಡಗಳಿಗೆ ಮಾತ್ರ ಈ ರೀತಿಯಾಗಿ ಕವರನ್ನು ಹಾಕಿದ್ದೇನೆ. ನೋಡಿ, ಈ ರೀತಿಯಾಗಿ ಮಳೆ ಬರ್ತಾ ಇದೆ, ಒಳಗಡೆ ನೀರು ಹೋಗ್ತಾ ಇಲ್ಲ. ಆದರೆ ತುಂಬ ಮಳೆ ಬಂದಾಗ ಪ್ಲಾಸ್ಟಿಕ್ ಮೇಲೆ ನೀರು ನಿಂತು ಅದು ಒಳಗಡೆ ಹೋಗುವ ಚಾನ್ಸಸ್ ಉಂಟು. ನೋಡೋಣ ಏನಾಗ್ತದೆ ಅಂತ. ನೋಡಿ, ಈಗ ನೀರು ನಿಲ್ತಾ ಇದೆ. ನೋಡಿ ನೋಡಿ ಈ ರೀತಿಯಾಗಿ ನೀರು ನಿಲ್ತಾ ಇದೆ. ಕಂಪ್ಲೀಟಾಗಿ ಅದು ಹೊರಗಡೆ ಇಳಿದು ಹೋಗುವುದಿಲ್ಲ. ಸ್ವಲ್ಪ ನಾವು ಸ್ಲೋಪ್ ಹಾಗೆ ಹಾಕಿದರೆ ಇಳಿದು ಹೋಗಬಹುದು, ಇಲ್ಲಾಂದರೆ ಈ ರೀತಿಯಾಗಿ ನೀರು ನಿಲ್ತದೆ. ಗಿಡದ ಬುಡಕ್ಕೆ ಹೋಗುವುದಿಲ್ಲ. ನಾವು ಆಗಾಗ ಬಂದು ಇದನ್ನು ಆ ಕಡೆ ಹಾಕಬೇಕಾಗ್ತದೆ, ಅಂದರೆ ಗಿಡದಿಂದ ಹೊರಗಡೆ ಚೆಲ್ಲಬೇಕಾಗ್ತದೆ. ಇಲ್ಲೂ ಕೂಡ ನೋಡಿ ನೀರು ನಿಲ್ತಾ ಇದೆ. ಇಲ್ಲಿ ಅದು ಹೊರಗಡೆ ಹೋಗ್ತಾ ಇಲ್ಲ, ಹೀಗೆ ನಿಲ್ತಾ ಇದೆ.
ಪಾಟ್ನಲ್ಲಿ ನಟ್ಟಿರುವಂತಹ ಗಿಡಗಳಿಗೆ ಇದನ್ನು ಹಾಕಿದರೆ ಸ್ವಲ್ಪ ಸ್ಲೋಪ್ ಆಗಿ ಹಾಕಬಹುದು, ಆಗ ನೀರು ಇಳಿದು ಹೋಗಬಹುದು. ಆದರೆ ಇದು ಟಬ್ಬಿಗೆ ಹಾಕುವಾಗ ಸ್ವಲ್ಪ ಕಷ್ಟ ಆಗ್ತದೆ ನೋಡಿ. ಈ ರೀತಿಯಾಗಿ ಮಾಡಬೇಕಾಗ್ತದೆ ಸ್ಲೋಪ್ ಅಂದರೆ. ಆದರೆ ಸ್ವಲ್ಪ ಮಳೆ ಬಂದಾಗ ಪುನಃ ಅದು ಒಳಗಡೆ ಹೋಗ್ತದೆ. ಈ ಗಿಡ ಸ್ವಲ್ಪ ಹಾಳಾಗಿದೆ, ಇದು ಉಳಿಯೋದು ಸ್ವಲ್ಪ ಕಷ್ಟ ಅಂತ ಹೇಳ್ಬೋದು. ನೋಡೋಣ, ಇದರಲ್ಲಿ ಸ್ವಲ್ಪ ನೀರಿದೆ, ಯಾಕಂದರೆ ಇದು ಒಂದೂವರೆ ತಿಂಗಳಾಗಿರಬಹುದು ನಟ್ಟು, ಹಾಗಾಗಿ ಅಷ್ಟೊಂದು ನೀರು ನಿಲ್ತಾ ಇಲ್ಲ. ಬೆಳಗ್ಗೆ ನಾನು ಈ ಪ್ಲಾಸ್ಟಿಕ್ಕನ್ನೆಲ್ಲ ಹಾಕಿದ್ದೇನೆ. ಈಗ ಸಂಜೆಯ ವೇಳೆಗೆ ಪುನಃ ಅದು ಏನಾಗಿದೆ ಅಂತ ನೋಡಲಿಕ್ಕೆ ಬರ್ತಾ ಇದ್ದೇನೆ ನೋಡಿ. ಇಲ್ಲಿ ಮೂರು ಗಿಡಕ್ಕೆ ಪ್ಲಾಸ್ಟಿಕ್ಕನ್ನು ಹಾಕಿದ್ದೇನೆ. ಈಗ ಮಳೆ ಸ್ವಲ್ಪ ಕಡಿಮೆ ಆಗಿತ್ತು, ಹಾಗಾಗಿ ನೀರು ನಿಂತಿಲ್ಲ, ಸ್ವಲ್ಪ ನಿಂತಿದೆ ನೋಡಿ. ಹೀಗೆ ನಿಲ್ತದೆ ನೀರು, ಮಣ್ಣಿಗೆ ಹೋಗುವುದಿಲ್ಲ, ಆದರೆ ಪ್ಲಾಸ್ಟಿಕ್ನಲ್ಲಿ ನಿಲ್ತಾ ಇದೆ. ಗಿಡವನ್ನು ಪಾಟ್ನಲ್ಲಿ ನಟ್ಟಿರುವುದಾದರೆ ಅದಕ್ಕೆ ಪ್ಲಾಸ್ಟಿಕ್ ಕಟ್ಟಿದಾಗ ಅದು ಸ್ವಲ್ಪ ಸ್ಲೋಪ್ ಆಗಿ ಬರ್ತದೆ, ಆಗ ನೀರು ಇಳಿದು ಹೋಗಬಹುದು. ಆದರೆ ಈ ರೀತಿಯಾಗಿ ಟಬ್ನಲ್ಲಿ ನಟ್ಟಿರುವ ಗಿಡಕ್ಕೆ ನಾವು ಹೀಗೆ ಹಾಕಬೇಕಾಗ್ತದೆ, ಅದು ಅಷ್ಟೊಂದು ಇಳಿದು ಹೋಗ್ತಾ ಇಲ್ಲ ನೋಡಿ. ಇಲ್ಲಿಯೂ ಕೂಡ ನೀರು ನಿಲ್ತಾ ಇದೆ. ನಾವು ಆಗಾಗ ಬಂದು ಇದನ್ನು ಕ್ಲೀನ್ ಮಾಡ್ತಾ ಇರಬೇಕಾಗ್ತದೆ. ಇದರಿಂದ ಅಷ್ಟೊಂದು ಪ್ರಯೋಜನ ಏನೂ ಆಗ್ತಾ ಇಲ್ಲ ಅಂತ ಅಂದ್ಕೊಳ್ತೇನೆ. ಆದರೆ ಗಿಡದ ಬುಡದಲ್ಲಿ ನೀರು ನಿಲ್ತಾ ಇಲ್ಲ, ಆದರೆ ಪ್ಲಾಸ್ಟಿಕ್ನಲ್ಲಿ ನಿಲ್ತಾ ಇದೆ. ನಮಗೆ ಟೈಮ್ ಇದ್ದರೆ ಈ ರೀತಿಯಾಗಿ ನಾವು ತೆಗಿತಾ ಇರಬಹುದು. ಹಾಗೆ ತೆಗೆಯುವಾಗಲೂ ಕೂಡ ಸ್ವಲ್ಪ ಜಾಗೃತಿಯಿಂದ ತೆಗೆಯಬೇಕು. ಪ್ಲಾಸ್ಟಿಕ್ ಸ್ವಲ್ಪ ಆಚೆ ಈಚೆ ಆದರೆ ಗಿಡದ ಬುಡಕ್ಕೆ ಹೋಗ್ತದೆ ನೀರು. ಹಾಗೆಯೇ ನಾನು ಇನ್ನೊಂದು ಗಿಡಕ್ಕೂ ಕೂಡ ಹಾಕಿದ್ದೇನೆ ನೋಡಿ. ಇಲ್ಲಿರುವಂತಹ ಗಿಡಕ್ಕೂ ಕೂಡ ಹಾಕಿದ್ದೇನೆ ನೋಡಿ. ಇಲ್ಲಿ ನೀರು ಬೀಳ್ತಾ ಇಲ್ಲ, ಆದರೆ ಪ್ಲಾಸ್ಟಿಕ್ನಲ್ಲಿ ನಿಲ್ತಾ ಇದೆ ನೋಡಿ. ಇದು ನೋಡಿ ಗಾರ್ಬೇಜ್ ಪ್ಲಾಸ್ಟಿಕ್ ಸಿಗ್ತದಲ್ಲ, ಅದನ್ನು ಹಾಕಿದ್ದೇನೆ. ಈ ರೀತಿಯಾಗಿ ಹಾಕಿದ್ದೇನೆ ದೊಡ್ಡ ಗಿಡಕ್ಕೆ. ಇಲ್ಲಿ ಕಟ್ಟಾಗಿದೆ ನೋಡಿ ಗಾಳಿ ಬಂದು. ಹಾಗೆಯೇ ನಾನು ಇದನ್ನು ತೋರಿಸ್ತೇನೆ ಗಾರ್ಬೇಜ್ ಬ್ಯಾಗನ್ನು ಯಾವ ರೀತಿಯಲ್ಲಿ ಹಾಕಿದ್ದೇನೆ ಅಂತ. ಈ ರೀತಿಯಾಗಿ ಹಾಕಿಟ್ಟಿದ್ದೇನೆ. ಇದನ್ನು ನಾನು ಒಂದು ಗಿಡಕ್ಕೆ ಮಾತ್ರ ಹಾಕಿದ್ದೇನೆ. ಏನಾಗ್ತದೆ ನೋಡಿ, ಉಳಿದ ಗಿಡಕ್ಕೆಲ್ಲ ಹಾಕಬೇಕು ಅಂತ ಅಂದ್ಕೊಂಡಿದ್ದೇನೆ. ಇದು ನನ್ನ ಇವತ್ತಿನ ವಿಡಿಯೋ. ಪಾಟ್ಗಳಲ್ಲಿ ಮಲ್ಲಿಗೆ ಕೃಷಿ ಮಾಡುವವರಿಗೆ ಸಾಮಾನ್ಯವಾಗಿ ಈ ತೊಂದರೆಗಳು ಕಂಡು ಬರ್ತಾ ಇರ್ತದೆ. ಮಲ್ಲಿಗೆ ಕೃಷಿಯನ್ನು ಮಾಡಬೇಕು ಅಂತ ಅಂದುಕೊಂಡವರಿಗೆ ನಿಮಗೂ ಕೂಡ ಮುಂದೆ ಈ ರೀತಿಯಾದ ಕೆಲವೊಂದು ಸಮಸ್ಯೆಗಳು ಕಂಡು ಬರ್ತಾ ಇರ್ತದೆ. ನೀವು ಅದನ್ನು ಎದುರಿಸಲೇಬೇಕಾಗ್ತದೆ. ಇದೆಲ್ಲ ಒಂದು ಸಾಮಾನ್ಯವಾದ ಸಮಸ್ಯೆ ಅಂತ ಹೇಳ್ತಾ ಇಂದಿನ ಈ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.